ಆ ಕಡೆಯಿಂದ ಹೋಗಿ ಈ ಕಡೆ ಹೋಗ್ತಿದೆಯಲ್ಲ, ನಾಯಿ ಬ- ನಾಯಿಗೆ ಓಡಿಸ್ಕೊಂಡು ಬಂದು ನಾಯಿ ಎಲ್ಲ ಓಡೋಯ್ತು. ಈಗ ಬಂದು ನನಗೆ ಹಿಂಗೆ ನೋಡ್ತೀನಿ, ನನಗೆ ಹಾರ್ಬಿಡ್ತು ಸೀದಾ.
ಹೇಳಿ ಮಾಮೂಲಿ ನಾಯಿಗಳೆಲ್ಲ ಈ ಸೀಸನಲ್ಲಿ ಒಂದು ಸ್ವಲ್ಪ ಗಲಾಟೆ ಮಾಡೋದು, ಕಚ್ಚಾಡೋದು ಮಾಡ್ತಾ ಇರ್ತಾವಲ್ಲ, ಹಾಗಾಗಿ ನಾವೇನು ಮಾಡಿದ್ವಿ, ಮಾಮೂಲಿ ನಾವು ಐದುವರೆಗೆ ನಾವು ಸ್ವಿಮ್ಮಿಂಗ್ ಪೂಲಿಗೆ ಹೋದೆ. ಸ್ವಿಮ್ಮಿಂಗ್ ಪೂಲಿಗೆ ಹೋಗಿ ಒಂದು ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಇಲ್ಲಿ ನಮ್ಮನೆ ಎದುರುಗಡೆ ಕರಡಿ ಬಂದಿದೆ, ಇಲ್ಲಿ ಎಲ್ಲರ ಕಾಂಪೌಂಡಿಗೆ ಡಿಕ್ಕಿ ಹೊಡೆದು ಹೋಗ್ತಾ ಇದೆ ಅಂತ. ನಾನು ಈ ಟೈಮಲ್ಲಿ ಕರಡಿ ಬರೋಕೆ ಹೆಂಗೆ ಸಾಧ್ಯತೆ ಇದೆ, ಇಷ್ಟೊಂದು ಜನಸಂಖ್ಯೆ ಇದೆಯಲ್ಲ ಅಂತ ನಾನು ಹೇಳಿದಾಗ, ಇಲ್ಲ ಬಾ ನಿಜ ಅಂತ ಹೇಳಿದಾಗ ಮತ್ತೆ ವಾಪಸ್ ಬಂದೆ. ವಾಪಸ್ ಬಂದಾಗೆ ಮೂವತ್ತು ಮೂವತ್ತು ಅಂದರೆ ಚಂದನ ಪಾರ್ಕ್ ಕಡೆ ಬಂತು. ಚಂದನ ಪಾರ್ಕ್ ಬಂದ ಬಂದ ಕಡೆನೆ ಮತ್ತೆ ಎಲ್ಲಿ ಬಂತು ಅಂತ ನಾನು ಮತ್ತೆ ಬೈಕ್ ತಗೊಂಡು ಇಲ್ಲಿ ನಮ್ಮ ಸಾಯಿ ಇಂಟರ್ನ್ಯಾಷನಲ್ಲು ಈ ಕಡೆ ಸುತ್ತ ಸರೌಂಡಿಂಗಲ್ಲೆಲ್ಲ ಕೇಳ್ಕೊಂತ ಬಂದೆ. ಕೇಳ್ಕೊಂತ ಬಂದಾಗ ಇಲ್ಲ ಇಲ್ಲೋಯ್ತು ಇಲ್ಲೋಯ್ತು ನಾಯಿಗಳ ಸೌಂಡಲ್ಲಿ ಮತ್ತೆ ಬಂದ್ವಿ. ಮತ್ತೆ ಬಂದಾಗ ಇಲ್ಲಿ ನಮ್ಮ ಪೆಟ್ರೋಲ್ ಬಂಕ್ ಬ್ಯಾಂಕ್ ಹಿಂದ್ಗಡೆ ಬಂತು. ಮತ್ತೆ ಅಲ್ಲಿ ಬಂದಾಗ ನಮ್ಮ ಮೀಡಿಯಾದವರು ಬಾಲು ಸರು ಅದಕ್ಕೆ ಭಾಳ ಸರ್, ನಾನು ಯಾರಿಗೆ ಫೋನ್ ಮಾಡೋಕೆ ಕನ್ಫ್ಯೂಷನ್ ಆಗ್ತು, ನಾನು ಬಾಲು ಸರಿಗೆ ಫೋನ್ ಮಾಡಿದೆ. ಅವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಇವರೆಲ್ಲ ಪರಿಚಯ ಇದಾರಲ್ಲ, ಹಾಗಾಗಿ ಅವ್ರಿಗೆ ಹೇಳಿದೆ. ಅವರು ಇಮಿಡಿಯೇಟ್ಲಿ ಅವ್ರಿಗೆ ಸಂಬಂಧಪಟ್ಟವರಿಗೆ ಫೋನ್ ಮಾಡಿ ಅವರು ಇಮಿಡಿಯೇಟ್ಲಿ ಬರ್ರಿ ಅಂತ. ಅವರು ಮಾರ್ಗದರ್ಶನ ಪ್ರಕಾರ ಇಂತಲ್ಲಿದ್ದೀವಿ ಇಂತಲ್ಲಿದ್ದೀವಿ ಅಂತ ಅಡ್ರೆಸ್ ಹೇಳ್ತಾ ಹೇಳ್ತಾ ಮತ್ತೆ ಬಂದ್ವಿ. ಮತ್ತೆ ಬಂದು ಪಾರ್ಕ್ ಒಳಗೆ ಬಂದದ್ದು, ಮತ್ತೆ ಅಲ್ಲಿ ಮೇಲೆ ಡಿ ವಿ ಜಿ ಪಾರ್ಕ್ ಹತ್ರ ಬಂದದ್ದು, ಮತ್ತೆ ಮೇಲೆ ಹೋಯ್ತು. ಮತ್ತೆ ಮೇಲೆ ಎಲ್ಲಿ ಇರೋರಿಗೆಲ್ಲ ಅವೇರ್ನೆಸ್ ಕೊಟ್ಕಂತ ಯಾರು ದಯವಿಟ್ಟು ಪಾರ್ಕಲ್ಲಿ ಇರ್ಬೇಡ್ರಿ ಅಂತ ಹೇಳ್ಕೊಂಡು ಮತ್ತೆ ಬಂದು ಮತ್ತೆ ಬಂದದ್ದು ಸೀದಾ ಬಂದದ್ದೇ ಈಗ ಇಲ್ಲಿ ನಮ್ಮ ನಟೇಶ್ ಸರ್ ಮನೆ ಪಕ್ಕದಲ್ಲಿ ಲಾಕ್ ಮಾಡಿದ್ವಿ. ಎಲ್ಲರೂ ಸೇರ್ಕೊಂಡು ಇಲ್ಲಿದ್ದಾಗ ಆಪರೇಷನ್ ಅಂದ್ರೆ ಒಬ್ರಿಗೆ ಯಾರೋ ಅಲ್ಲಿ ಗಿಬ್ರಿ ಬಂದಿದೆ ಅಂತೆ, ಆಪರೇಷನ್ ಚೆನ್ನಾಗಿದೆ, ಬಟ್ ಸಾಯಿ ಹೋಟ್ಲ್ ಹತ್ರ ಅಲ್ಲಿ ಒಬ್ರಿಗೆ ಆಪರೇಷನ್ ಚೆನ್ನಾಗಿ ಮಾಡಿದ್ರು ಪಾಪ ಪಾಪ ಎಲ್ಲ ಎಲ್ಲರ ಸಹಾಯನೂ ತಗೊಂಡು ಅವ್ರು ಭಾಳ.
ಹೆಂಗೆ ಆಪರೇಷನ್ ಎಲ್ಲ ಹೆಂಗಾಯ್ತು? ಆಪರೇಷನ್ ಆಪರೇಷನ್ ಸಿಟಿ ಅಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಆಪರೇಷನ್ ಹೆಂಗ್ ಮಾಡಿದ್ರಿ? ಹಾಂ, ಏನೇನಾಯ್ತು ಇಲ್ಲಿ? ಎಷ್ಟು ಅವರ್ ಆಯ್ತು?
ಏನ್ ಸರ್,
ಎಷ್ಟು ಅವರ್ ಆಯ್ತು ಇಲ್ಲಿ
ಒಂಚೂರು ಲೆಫ್ಟ್
ಈಗ
ಆಪರೇಷನ್?
ಕ್ಯಾಮ್ರಾ ಮುಂದೆ ನಿಮ್ಮ ಕ್ಯಾಮ್ರಾ ಅಡ್ಡ ಆಗ್ತಿದೆ.
ಆಲ್ಮೋಸ್ಟ್ ಆಲ್ ಎರಡು ಮೂರು ತಾಸು ಆಯ್ತು. ಆಲ್ಮೋಸ್ಟ್ ಆಲ್ ಏಳು ಆರೂವರೆಯಿಂದನೇ ಸ್ಟಾರ್ಟ್ ಆಗಿರೋದು,
ಅವನಿಗೆ ನಿಂತ ಕ್ಯಾಮ್ರಾ
ಹಾಂ,
ಇಷ್ಟೊತ್ತಿಗೆ ಈಗ ಇದಾಗಿರೋದು.
ತುಂಬ ಕಷ್ಟಪಟ್ರ ಹಿಡ್ಲಿಕ್ಕೆ?
ಏ ಭಾಳ ಕಷ್ಟಪಟ್ಟರು ಸರ್, ಯಾಕೆಂದ್ರೆ ಕಷ್ಟಪಟ್ಟ ವಿಚಾರನೇ ಅದು.
ಹಾಂ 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 ಹಾಂ
ಫಸ್ಟಿಗೆ ಡಾಟ್ ಮಾಡಿರೋ ಡಾಕ್ಟರ್ಸ್ಗಳು ಬಂದು ಡಾಟ್ ಮಾಡಿರು, ಮತ್ತೆ ಅದು ಹತ್ರ ಹೋದಾಗ ಮತ್ತೆ ಮೈ ಮೇಲೆ ಬಂದ ಬಂದಾಗ ವಾಪಸ್ ಬಂತು.
ಹಾಂ
ಬಂದಾಗ ಮತ್ತೆ ಎಲ್ಲ ಇನ್ನೊಂದು ರೌಂಡ್ ಡಾಟ್ ಮಾಡಿ ಎಲ್ಲ ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಮತ್ತೆ ಸಿಬ್ಬಂದಿ ವರ್ಗ ಜೊತೆಗೆ ನಮ್ಮ ಮೀಡಿಯಾದವ್ರು ನೀವು ಸಹ ಭಾಳ ಸಪೋರ್ಟ್ ಕೊಟ್ರಿ.
ಅವರಿಬ್ಬರಿಗೂ ಕೆಲವರಿಗೆ ಗಾಯನೂ ಆಗಿದೆ ಪಾಪ.
ಗಾಯ ಕೆಲವರಿಗೆ ಗಾಯನೂ ಆಗಿದೆ.
ಗಾಯ ಆಗಿದೆ.
ಗಾಯ ಆಗಿದೆ ಸರ್.
ಗೋಪಾಲದಲ್ಲಿರುವ ಡಿ ವಿ ಜಿ ರಸ್ತೆ, ಡಿ ವಿ ಜಿ ಪಾರ್ಕ್ನಲ್ಲಿ ಒಂದು ಸ್ಲಾತ್ ಬೇರ್ ಕರಡಿ ಇದೆ ಅಂತ ನನಗೆ ದೂರವಾಣಿ ಕರೆ ಬಂದಿರ್ತದೆ.
ಡೀಟೇಲ್ಸ್ ತಗೊಳ್ಬೇಕಂತ.
ಆದ ಕಾರಣ ಕೂಡಲೇ ನಾವು ನಮ್ಮ ಇಲಾಖೆಯವರು ಕಾರ್ಯಪ್ರವೃತ್ತರಾಗಿ ಈ ಸ್ಥಳಕ್ಕೆ ಭೇಟಿ ನೀಡಿ ಕಾ ಏರಿಯಾ ಕಾರ್ಡನ್ ಆಫ್ ಮಾಡಿದ್ದೀವಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಹಾಂ
ನಾವು ಏರಿಯಾ ಕಾರ್ಡನ್ ಆಫ್ ಮಾಡಿ ಎಷ್ಟು ವಯಸ್ಸಿರ್ಬೋದು ಅಂತ ಅಂದಾಜು ಅಸೆಸ್ ಮಾಡಿ ಆರರಿಂದ ಎಂಟು ವರ್ಷ ಆಗಿರ್ತದೆ. ಅದಾದಮೇಲೆ ನಾವು ಕೂಡಲೇ ಪಶು ವೈದ್ಯಾಧಿಕಾರಿಗಳನ್ನು ಸ್ಥಳಕ್ಕೆ ಕರೆಸಿ ಒಂದು ಕಾರ್ಯಾಚರಣೆ ಮಾಡಿ ನಾವು ಆ ಕರಡಿಯನ್ನು ಹಿಡಿಯಲು ಯಶಸ್ವಿಯಾಗಿದ್ದೇವೆ. ಇವಾಗ ಕೂಡಲೇ ಅದನ್ನು ಹೆಲ್ತ್ ಅಸೆಸ್ಮೆಂಟ್ ಮಾಡಿ ಫರ್ದರ್ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ತೀವಿ.
ಯಾವ ಭಾಗದಿಂದ ಬಂದಿರ್ಬೋದು ಸರ್?
ಸರ್, ಹೇಗೆ ಬಂತು? ಏನು ಎಲ್ಲಿಂದ ಬಂತು ಸರ್ ಇದು? ಹೇಗೆ ಬಂತು?
ಇದು ಇಲ್ಲಿಂದ ಒಂದು ಅಂದಾಜು ಒಂದು ಮೂರು ಕಿಲೋಮೀಟರ್ ದೂರದಲ್ಲಿ ನಮ್ಮ ಶೆಟ್ಟಿಹಳ್ಳಿ ಅಭಯಾರಣ್ಯ ಬಾರ್ಡರ್ ಆಗ್ತದೆ.
ಹ್ಞೂ
ಸೊ ನಾವು ಅಸೆಸ್ ಮಾಡಿರೋದು ನೋಡಿದಂಗೆ ಅಲ್ಲಿಂದ ಬಂದಿರ್ಬೋದು ಅಂತ, ಯಾಕಂದರೆ ಸುತ್ತಮುತ್ತ ಇಲ್ಲಿ shivamogga ಸಿಟಿ ಕಾರ್ಪೊರೇಷನ್ ವ್ಯಾಪ್ತಿ ಆಗಿರೋದ್ರಿಂದ ಬಂದಿರಲಿಕ್ಕಿತ್ತು ಅಂತ ಶೆಟ್ಟಿಹಳ್ಳಿ ಅಭಯಾರಣ್ಯದಿಂದ ಬಂದಿರ್ಬೋದು ಅಂತ ನಮ್ಮ ಅನಿಸಿಕೆ.
ಹ್ಞೂ ಓಕೆ ಸರ್, ಹೆಂಗೆ ಆಪರೇಷನ್ ಹೆಂಗಾಯ್ತು? ಅರವಳಿಕೆ ಅರವಳಿಕೆ.
ಆಪರೇಷನ್ನು ನಮಗೆ ಇದು ನೋಡಿದಾಗ ಒಂದು ಕುರುಸ್ಲು ಗಿಡ ದಟ್ಟವಾಗಿತ್ತು. ನಮಗೆ ಪಶುವೈದ್ಯಾಧಿಕಾರಿಗೆ ಕ್ಲಿಯರ್ ಶಾಟ್ ಸಿಗಲಿಲ್ಲ. ಸೊ ನಾವು ಮೊದಲನೇ ಸತಿ ಮಾಡಿದಾಗ ಯಶಸ್ವಿ ಆಗಲಿಲ್ಲ. ಸೊ ಎರಡನೇ ಶಾಟು ಯಶಸ್ವಿಯಾಗಿ ಹಿಡಿಯಲು ಯಶಸ್ವಿ ಆಯಿತು ನಮಗೆ.
ತುಂಬ ಅಟ್ಯಾಕ್ ಎಲ್ಲ ಮಾಡ್ತಾ ಇತ್ತು ಅದು.
ಅಟ್ಯಾಕ್ ಅಂದರೆ ಅದು ಜನರಲಿ you animal tendency ಹಂಗಿರ್ತದೆ. So ಜನ ನೋಡ್ಬಿಟ್ಟು ಆ ಅದು ಆ ಹೆದರಿಕೆಯಿಂದ ಜನರಲಿ ಹ್ಯೂಮನ್ ಸ್ವಭಾವ ಆ ಥರ ಇರ್ತದೆ. ಸೊ ಅದಕ್ಕೆ ನಮ್ಮ ಸ್ಟಾಫ್ ಆಗಿರ್ಬೋದು, ಯಾರು ಧೈರ್ಯಗುಂದದೆ ಎಲ್ಲರೂ ಹಿಡಿಯಲು ಯಶಸ್ವಿಯಾಗಿದೆ.
ಇಲ್ಲ ಸರ್, ಈಗ
ಟೋಟಲ್ ಟೀಮ್ ಎಷ್ಟಿದೆ ಟೋಟಲ್ ಟೀಮ್?
ಟೋಟಲ್ ನಾವು shivamogga ಶಂಕರ್ ವಲಯ ಸ್ಟಾಫ್ ಆಗಿರ್ಬೋದು ಮತ್ತು shivamogga ವನ್ಯಜೀವಿ ವಲಯದ ಸ್ಟಾಫ್ ಆಗಿರ್ಬೋದು, ಎಲ್ಲರೂ ಸೇರಿ ಸುಮಾರು ಇಪ್ಪತ್ತು ಜನ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೇವೆ ನಾವು.
ಸರ್, ಈಗ ಅದನ್ನು ಬಿಡ್ತೀರಾ ಅಥವಾ ಅಲ್ಲಿ ಸಫಾರಿಗೆ ಶಿಫ್ಟ್ ಮಾಡಿ?
ಇಲ್ಲ, ಇವಾಗ ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಅದ್ರದ್ದು ನಾವು ಹೆಲ್ತ್ ಅಸೆಸ್ಮೆಂಟ್ ಮಾಡ್ತೀವಿ. ಯಾವ ಸ್ಟೇಟಸ್ ಇದೆ, ತಿರ್ಗಾ ಕಾಡಿಗೆ ಬಿಡೋಕ್ಕೆ ಅದು ಯೋಗ್ಯವಾಗಿದೆಯಾ ಇಲ್ವಾ ಅಂತ ಅಸೆಸ್ ಮಾಡಿಕೊಂಡು ಪಶು ವೈದ್ಯಾಧಿಕಾರಿಗಳ ಒಪಿನಿಯನ್ ತೊಗೊಂಡು ನೆಕ್ಸ್ಟ್ ಕ್ರಮ ಕೈಗೊಳ್ತೀವಿ ನಾವು.
ಸರ್, ಎಷ್ಟು ವಯಸ್ಸು ಅದಕ್ಕೆ?
ಮತ್ತು ಈ ಸುಮಾರು ಆರರಿಂದ ಎಂಟು ವರ್ಷ ಆಗಿರ್ತದೆ.
ಮೇಲ್, ಫಿಮೇಲ್?
ಅದು ನಮ್ಗೆ ಇವಾಗ ಕಾರ್ಯಾಚರಣೆಯಲ್ಲಿ ಗೊತ್ತಾಗಲಿಲ್ಲ. ಇವೆಲ್ಲ ಹೋಗ್ಬಿಟ್ಟು ನೆಕ್ಸ್ಟು ಅಸೆಸ್ ಮಾಡ್ತೀವಿ ನಾವು ಅದ್ರ ಹೆಲ್ತ್ ಅಸೆಸ್ ಮಾಡೋ ಟೈಮಲ್ಲಿ.
ಸರ್, ಅದು ಗಂಡ ಹೆಣ್ಣ?
ಅದೇ ಅದನ್ನೇ ಹೇಳ್ತೀನಿ. Yes sir, yes sir, thank you. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು ಮತ್ತು
ಸರ್, ತಮ್ಮ ಹೆಸರು?
ಮತ್ತೆ ಈ ಈ ಕಾರ್ಯಾಚರಣೆಯಲ್ಲಿ ಎಲ್ಲರೂ ಸಹಕರಿಸಿದ ನನ್ನ ಮಾಧ್ಯಮ ಮಿತ್ರರಿಗೂ, ಪೊಲೀಸ್ ಇಲಾಖೆ ಸಿಬ್ಬಂದಿಗಳಿಗೂ ಹಾಗೂ ಎಲ್ಲ ಗೋಪಾಳ ನಿವಾಸದ ಸಾರ್ವಜನಿಕರಿಗೂ ನಾನು ಧನ್ಯವಾದ ಕೋರ್ತೇನೆ.